Welcome back. Theatreಗಳಲ್ಲಿ 100% seat ಭರ್ತಿಗೆ ಅವಕಾಶ ಸಿಗುತ್ತಾ? CM Bommai ಜೊತೆ film chamber ನಿಯೋಗದ ಸಭೆ ನಡೀತಾ ಇದೆ. ಚಿತ್ರರಂಗದ ಸಮಸ್ಯೆ ಬಗ್ಗೆ ಮನವರಿಕೆಯನ್ನ ನಿಯೋಗ ಮಾಡಿಕೊಡ್ತಾ ಇದೆ. ಯಾಕಂದ್ರೆ ಈಗ ಹೋಟೆಲ್ ಇರ್ಬೋದು, ಇತರೆ ಕ್ಷೇತ್ರಗಳಿಗೆಲ್ಲ 100% ಸೀಟಿಂಗ್ ಅವಕಾಶವನ್ನ ಕೊಟ್ಟಿದೆ ಸರ್ಕಾರ. ಬಟ್ ಚಿತ್ರರಂಗದವರು corona ಬಂದ ಮೇಲೆ ಆರ್ಥಿಕ ಹೊಡೆತವನ್ನ ತಿಂತಲೇ ಇದ್ದಾರೆ. 50% ಅಂತೆಲ್ಲ ಹೇಳಿದ ಮೇಲೆ ಈಗ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾ ರಿಲೀಸ್ ಮಾಡೋಕ್ಕೂ ಇವಾಗ ಭಯ ಪಡುವ ಪರಿಸ್ಥಿತಿ ಇದೆ. ಹಾಗಾಗಿ ಸೊ ನಮಗೂ ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ.
ಪರವಾಗಿರ್ತೀವಿ. ಇಲ್ಲ, ತಜ್ಞರ ಜೊತೆ ಚರ್ಚೆ ಮಾಡೇ ಮಾಡ್ತಾರೆ. ಈಗ ನಾವು ಕೊಟ್ಟರೆ ಇದು ಡೀಟೇಲ್ಸ್ ಇದೆಯಲ್ಲ, ಡೀಟೇಲ್ಸ್ ಕರೆಕ್ಟಾಗಿ ಬರ್ದಿದ್ದೀವಿ, ಅದ್ರ ಪ್ರಕಾರ ಮಾಡ್ತಾರೆ.
ಹೌದು,
ಇಲ್ಲ, ಅವರು ಮಾಡ್ತಾರೆ, ಇನ್ನೇನು ಕರೆಯೋಂಥ ಅವಶ್ಯಕತೆ ಏನಿಲ್ಲ. ಮಾಡಿಸ್ಬಿಟ್ಟು ನಮಗೆ ಇನ್ಫಾರ್ಮೇಷನ್ ಕೊಡ್ತಾರೆ,
ಇಲ್ಲ, ಅವರಿಗೆ ಸಂಪೂರ್ಣ ಜವಾಬ್ದಾರಿ ಇದೆ ಸರ್, ಒಪ್ಕೊಂಡಿದ್ದಾರೆ, ಮಾಡ್ಕೊಡ್ತೀನಿ ಅಂತ. ಅವ್ರು ಇಮಿಡಿಯೇಟ್ಲಿ ನಾವು ಇರೋ ಪ್ರೆಸರ್ ಇದೆ, ವರ್ಕ್ ಪ್ರೆಸರ್ ಇದೆ, 1 or 2 days finish that ಅಂತ ಹೇಳಿದ್ದಾರೆ sir.
ಮಾಡಿಕೊಡ್ತಾರೆ, ತೊಂದರೆ ಏನಿಲ್ಲ. Thank you sir, thank you everybody sir, thank you.
Okay sir.
ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಒಂದು ಭರವಸೆ ಸಿಕ್ಕಿದೆ ಅಂತ film chamber ನಿಯೋಗ ಏನು ಹೋಗಿ ಸಿಎಂ ಭೇಟಿ ಮಾಡಿದ್ರು, ಅವ್ರು ಹೇಳ್ತಾ ಇದ್ದಾರೆ. ಏನ್ ಪ್ರಾಮಿಸ್ ಮಾಡಿದಾರಂತೆ ಸಿಎಂ?
ಎಸ್ ಶರ್ಮಿತಾ, ಈಗಾಗಲೇ ಕನ್ನಡ ಚಿತ್ರರಂಗ ಕಳೆದ 2 ವರ್ಷಗಳಿಂದ ಒಂದು ಕೊರೋನಾದಿಂದ ಸಾಕಷ್ಟು ಹೊಡೆತವನ್ನು ತಿಂದಿದೆ. ಇನ್ನು ಕಳೆದ 2 ದಿನಗಳ ಹಿಂದಷ್ಟೇ ಒಂದು ಶನಿವಾರ ಸರ್ಕಾರದವರು ಕೂಡ ಒಂದು ಹೊಸ ಗೈಡ್ಲೈನ್ಸ್ ಅನ್ನು ಬಿಟ್ಟಿದ್ದಾರೆ. ಆದ್ರೆ ಚಿತ್ರಮಂದಿರಗಳನ್ನು ಹೊರತುಪಡಿಸಿ ಬೇರೆ ಎಲ್ಲಾ ಉದ್ಯಮಗಳಿಗೂ ಒಂದಷ್ಟು ರಿಲೀಫ್ ಅನ್ನು ಕೊಟ್ಟಿದ್ರು. ಆದ್ರೆ ಚಿತ್ರಮಂದಿರಗಳಲ್ಲಿ ಒಂದು 100% ಅವಕಾಶ ನೀಡಿರಲಿಲ್ಲ. ಏನಕ್ಕೆ ಅಂದ್ರೆ ಚಿತ್ರಮಂದಿರಗಳಲ್ಲಿ ಒಂದು 4 ಗೋಡೆಗಳ ಮಧ್ಯೆ ಒಂದು ವೆಂಟಿಲೇಷನ್ ಕಮ್ಮಿ ಇರುತ್ತೆ. ಒಂದು 2ರಿಂದ ಗಂಟೆಗೂ ಹೆಚ್ಚು ಜನರು ಥಿಯೇಟರ್ ಒಳಗಡೆ ಕುಳಿತು ಸಿನಿಮಾ ನೋಡೋದ್ರಿಂದ ಅಲ್ಲಿ corona ಸ್ಪ್ರೆಡ್ ಆಗುವ ಒಂದು ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಒಂದು ಅಂಶಗಳಿಂದ ಚಿತ್ರರಂಗಕ್ಕೆ 50-50 ಅನುಪಾತವನ್ನು ಮುಂದುವರಿಸಿದ್ದೀನಿ ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ಇತ್ತೀಚೆಗಷ್ಟೇ ಭೇಟಿ ಮಾಡಿದಂತಹ film chamber ನಿಯೋಗಕ್ಕೆ ಹೇಳಿದ್ರು. ಆದ್ರೆ ನಮಗೆ ಸಮಸ್ಯೆ ಇದೆ, ಇದರಿಂದ ಯಾವುದೇ ನಮ್ಮ ಚಿತ್ರರಂಗದಿಂದ ಯಾರಿಗೂ ಕೂಡ coronavirus ಆಗಿಲ್ಲ, ಇದು ಕಂಟಿನ್ಯೂ ಆದ್ರೆ ನಮ್ಮ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹೂಡಿರುವಂತ ನಿರ್ಮಾಪಕರು ಸಂಕಷ್ಟದಲ್ಲಿದ್ದಾರೆ. ಸಾಕಷ್ಟು ಸಿನಿಮಾಗಳು 100% ಇಲ್ಲದ ಕಾರಣ ರಿಲೀಸ್ ಆಗದಿರ ಕಾಯ್ತಾ ಇದ್ದಾರೆ. ಇದರಿಂದ ದಯವಿಟ್ಟು ನಮಗೆ ಒಂದು 100% ಒಂದು ಅನುಮತಿಯನ್ನು ಕೊಡ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ film chamber ನಿಯೋಗ ಇರ್ಬೋದು, ಜೊತೆಗೆ ನಟ ನಟಿಯರು ಕೂಡ ಒಂದು ಸರ್ಕಾರಕ್ಕೆ ಮನವಿಯನ್ನು ಒತ್ತಡ ಹಾಕುವ ಮೂಲಕ ನಮಗೆ ಒಂದು 100% ಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದು ಒತ್ತಡ ಹಾಕಿದ್ರು. ಅದಕ್ಕೆ ಇವತ್ತು ಸರ್ಕಾರದವರು ಕೂಡ ಒಂದು film chamber ನಿಯೋಗವನ್ನು ಕರೆದು ಮುಖ್ಯಮಂತ್ರಿ ಬೊಮ್ಮಾಯಿಗಳು ಅವರ ರೇಸ್ ಕೋರ್ಸ್ ನಿವಾಸದಲ್ಲಿರೋ ಒಂದು ನಿವಾಸಕ್ಕೆ ಕರೆದು ಅವರನ್ನು ಒಂದು ಚರ್ಚಿಸಿ ಒಂದು ಟೆಕ್ನಿಕಲ್ ಕಮಿಟಿಯನ್ನು ಕೂಡ ಅಲ್ಲಿಗೆ ಕರೆಸಿ ಅವರ ಜೊತೆಯಲ್ಲಿ ಕುಳಿತು ಏನು ಆಗು ಹೋಗುಗಳು ಏನಿದೆ, 100% ಕೊಡೋದ್ರಿಂದ ಏನು ಸಮಸ್ಯೆ ಆಗಬಹುದಾ, ಆಗುತ್ತಾ ಇಲ್ಲ 100% ಕೊಡ್ಬೋದಾ, ಒಂದಷ್ಟು ಗೈಡ್ ಲೈನ್ಸ್ ಅನ್ನು ಪಾಲನೆ ಮಾಡ್ಕೊಂಡು ಹೋದ್ರೆ ಏನು ಸಮಸ್ಯೆ ಆಗಲ್ವಾ, ಈ ಎಲ್ಲಾ ನಿಟ್ಟಿನಲ್ಲಿ ಚರ್ಚೆ ಮಾಡಿ ಇವತ್ತು ಒಂದು 100% ಕೊಡ್ತಾರಾ ಇಲ್ವಂತ ಒಂದು ಕುತೂಹಲ ಇದೆ.
ಓಕೆ,
ಸದ್ಯಕ್ಕೆ ನಿಯೋಗ ಭೇಟಿಗೆ ಸಿಎಂ ಭೇಟಿಗೆ ಹೋಗಿದೆ. ಭೇಟಿಯ ನಂತರವಷ್ಟೇ ಇದರ ಬಗ್ಗೆ ಒಂದಷ್ಟು
ಅಲ್ಲ, ಯಾವಾಗ ಒಂದು ಕ್ಲಾರಿಟಿ ಸಿಗ್ಬೋದು?
ಸದ್ಯಕ್ಕೆ ನಮಗೆ film chamber ಅಧ್ಯಕ್ಷರಾದ ಗಂಗರಾಜ್ ಅವರು ಹೇಳಿರೋ, ಜಯರಾಜ್ ಅವರು ಹೇಳಿರೋ ಪ್ರಕಾರ ನಾವು ಇವತ್ತು ಹೋಗಿ ಸಿಎಂ ಅನ್ನ ಭೇಟಿ ಮಾಡ್ತೀವಿ. ನಮಗೆ ಇವತ್ತೇ ಒಂದು ಶುಭ ಸುದ್ದಿ ಸಿಗುತ್ತೆ ಅಂತ ನಾವು ಕೂಡ ಬೆಳಗ್ಗೆಯಿಂದ ಕಾಯ್ತಿದ್ವಿ.
ಫೈನ್, ಹಾಗಾದ್ರೆ ಇವತ್ತೇ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಒಂದು ನಿರೀಕ್ಷೆ ಇದೆ.
ಈಗ ಸಂಜೆ ಆದ್ರೂ.
ಫೈನ್, ನೋಡೋಣ ಏನೆಲ್ಲ ಆಗುತ್ತೆ. Thank you so much Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.
ಈಗ ಸಭೆ ಮುಕ್ತಾಯ ಆಗಿದೆ. ಮನವರಿಕೆಯ ಒಂದು ಪ್ರಯತ್ನವನ್ನ ಚಿತ್ರರಂಗದಿಂದ ಮಾಡಿದ್ದಾರೆ. ಯಾಕಂದ್ರೆ film chamber ನಿಂದ ಒಂದು ನಿಯೋಗ ಏನ್ ಹೋಗಿತ್ತು ಅವ್ರು ಹೇಳಿದ್ದಾರೆ, ಈಗ 100ರಷ್ಟು ಸೀಟ್ ಭರ್ತಿಗೆ ಅವಕಾಶ ಕೊಡ್ಬೇಕು, ಅದೇನ್ ರೂಲ್ಸ್ ಇದ್ರು ಅದನ್ನೆಲ್ಲ ನಾವು ಫಾಲೋ ಮಾಡ್ತೀವಿ, ಅವಕಾಶ ಮಾಡ್ಕೊಡಿ ಅಂತ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದ್ದಾರೆ.
ಶನಿವಾರ ಭೇಟಿ ಮಾಡಿದ್ದು, ಇವತ್ತು ವಿಷಯ ಎಲ್ಲ ಡೀಟೇಲಾಗಿ ಒಂದು ಮನವಿ ಕೊಡಿ ಅಂತ ಹೇಳಿದರು. ಯಾವ್ಯಾವ ರೀತಿ ಅನುಸರಿಸ್ಕೊತ ಇದ್ದೀವಿ, ಕೋವಿಡ್ ನಿಯಮಾವಳಿನ ಯಾವ ರೀತಿ ಇದೆ ಅಂತೇಳಿ ನಾವು ಎಕ್ಸ್ಪ್ಲೇನ್ ಮಾಡಿ ಇವತ್ತು ನಾವು ಮನವಿ ಕೊಟ್ಟಿದ್ದೀವಿ. ನಮಗೆ ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಇನ್ನು 2-3 ದಿವಸದಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಮಾಡಿಕೊಡ್ತಾರೆ. ಅಲ್ಲ, ನಮ್ಮಲ್ಲಿ ಕೋವಿಡ್ ನಿಯಮ ಯಾವ ರೀತಿ ಇದೆ ಆ ನಿಯಮಾವಳಿನ ಪಾಲನೆ ಮಾಡ್ತಾ ಇದ್ದೀವಲ್ಲ. ಈಗ ಇಬ್ಬರು 2 ಇಂಜೆಕ್ಷನ್ 2 ವ್ಯಾಕ್ಸಿನೇಷನ್ ತೊಗೊಂಡವ್ರಿಗೆ ಅವಕಾಶ ಮಾಡಿರ್ತೀವಿ, ಅದನ್ನು ಮಾಡ್ತಾಯಿದ್ದೀವಿ. ಎವ್ರಿ ಶೋಗೂ ಸ್ಯಾನಿಟೈಸೇಷನ್ ಮಾಡ್ತಾಯಿದ್ದೀವಿ. ಆಮೇಲೆ AC-ನಲ್ಲಿ ಯಾವ ರೀತಿ ಟೆಂಪ್ರೇಚರ್ ಅದು ಕೂಡ ಮೆನ್ಷನ್ ಮಾಡಿದ್ದೀವಿ. ನಮ್ಮಲ್ಲಿ ಎಲ್ಲ ಥಿಯೇಟ್ರುಗಳು, ಜಾಸ್ತಿ ಥಿಯೇಟ್ರುಗಳು ಸಿಂಗಲ್ ಸ್ಕ್ರೀನು ಎಲ್ಲ ಏರ್ ಕೂಲ್ಡ್ ಇರೋದ್ರಿಂದ ಆಚೆ ಕಡೆಯಿಂದ ಬ್ಲೋ ಮಾಡ್ತೀವಿ ಏರು.